ಭವಿಷ್ಯ ಆ ಪರಿಸ್ಥಿತಿ ಇವತ್ತು ನಮಗೆ ಯಾರಿಗೂ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಆ ಕಮಿಟ್ಮೆಂಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇರಲಾಗಿ ನಾವೆಲ್ಲ ಇಲ್ಲಿ ಇದೀವಿ ವಿನಃ ನಮ್ಮದು ಅಂತದ್ದು ಏನೂ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಅವತ್ತಿನ ಆ ಮೀಸಲಾತಿಯಿಂದ ಮಾತ್ರ ನಾವು ಇವತ್ತು ಈ ಸ್ಥಿತಿನಲ್ಲಿ ಇದ್ದೇವೆ ವಿನಃ ನಮ್ಮದು ಅಂತದ್ದು ನೀವು ಹೇಳಿದ್ರೆ 5% ಇಂದ 10% ಇಲ್ಲ ಅಂತ ನಾನಂತೂ ಒಪ್ಕೋತೇನೆ. ಹಾಗಾಗಿ ಈಗ ಬಂದಿರುವ ನಮ್ಮ ಕಷ್ಟಗಳನ್ನ ಮತ್ತೊಮ್ಮೆ ಬಾಬಾ ಸಾಹೇಬ್ ಬಂದು ಸರಿ ಮಾಡ್ತಾರೆ ಅಂತ ನೀವೆಲ್ಲ ತಿಳ್ಕೊಂಡಿದ್ದೀರಾ? ದಯಮಾಡಿ ಆ ಆಸೆಗಳನ್ನ ಬಿಟ್ಬಿಡಿ. ಈಗ ಅಂದು ನಮ್ಮ ಕಷ್ಟಗಳನ್ನ ತೀರ್ಮಾನ ಮಾಡ್ಲಿಕ್ಕೆ ಅಥವಾ ಅದನ್ನ ಸಾಲ್ವ್ ಮಾಡ್ಲಿಕ್ಕೆ, ಪರಿಹಾರ ಮಾಡ್ಲಿಕ್ಕೆ ಬಾಬಾ ಸಾಹೇಬ್ ಅಂತ ಒಬ್ರು ಇದ್ರು. ಆದ್ರೆ ಈಗ ಇನ್ನೊಮ್ಮೆ ಬಾಬಾ ಸಾಹೇಬ್ ಹುಟ್ಟಿ ಬಂದು ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾರೆ ಅಂತ ಏನಾರು ಯಾರು ನಂಬ್ಕೊಂಡಿದ್ರೆ ದಯಮಾಡಿ ಅದನ್ನ ಬಿಟ್ಟು ಒಟ್ಟಾಗಿ ಸೇರಿ ನಾವೆಲ್ಲರೂ ಒಂದಾನೊಂದು ಕಾಲದಲ್ಲಿ DSS ಇಂದ ನಾವೆಲ್ಲ ತಾಲೂಕು ಕಚೇರಿಗಳಿಗೆ ಹೋಗಂತಾಗಿದ್ವಿ. DSS ಅವತ್ತಿನ ದಿನಕ್ಕೆ ತಾಲೂಕು ಕಚೇರಿಗಳಿಗೆ ನಮ್ಮನ್ನ ಬಿಟ್ಕೊಳ್ಳದಂತ ಪರಿಸ್ಥಿತಿನಲ್ಲಿ ನಮ್ಮನ್ನ DSS ಆ ಲೆವೆಲ್ ಕರ್ಕೊಂಡು ಹೋದ್ರು ಅಂತಂದ್ರೆ DSS ಎಷ್ಟು ಅವತ್ತಿನ ದಿನಕ್ಕೆ ಪ್ರಸಿದ್ಧಿಯಾಗಿತ್ತು, ಎಷ್ಟು ಶಕ್ತಿಯುತವಾಗಿತ್ತು ಅನ್ನೋದನ್ನ ನಾವೆಲ್ಲ ಯೋಚನೆ ಮಾಡ್ಬೇಕಾಗ್ತದೆ ಬಂಧುಗಳೇ. ಹಾಗಾಗಿ ನಮ್ಮ ಕೆಲಸ ಕಾರ್ಯಗಳು ಅಥವಾ ನಮ್ಮ ಈ ಏನು ಹೋರಾಟ ಇದೆ ಅದೆಲ್ಲವೂ ಕಾರ್ಯರೂಪಕ್ಕೆ ಬರಬೇಕು ಅಂತಂದ್ರೆ ಪಕ್ಷಾತೀತವಾಗಿ ಹೋರಾಡುವಂತ ಒಂದು ಸಂಘ ಅವಶ್ಯಕತೆ ಇದೆ. ಪಕ್ಷಾತೀತವಾಗಿ ಹೋರಾಡುವಂತ ಒಂದು ಸಂಘಟನೆ ಹೇಗೆ ಅಂದಿಗೆ DSS ಇತ್ತೋ ಅದೇ ತರ ಇವತ್ತಿಗೂ ಕೂಡ ಹೋರಾಟ ಮನೋಭಾವದಿಂದ ಎಲ್ಲರೂ ಸೇರಿ ನಮ್ಮ ಮುಂದಿರುವ ಹಲವಾರು ಖಂಡಿತ ಖಂಡಿತ. ಆಮೇಲೆ ಇಲ್ಲಿ ನಾವು ಟೈಟಲ್ ಕೊಟ್ಟಿರುವಂತದ್ದು ಹೊಲೆಯ ಬಲಗೈ ಜಾತಿ ಅಂತೇಳಿ, ಅದು ಬಿಟ್ಟು ಇನ್ನು ಬೇರೆ ಎಲ್ಲ ಮಾತಾಡೋದ್ರ ಪ್ರಯೋಜನ ಇಲ್ಲ ಅಂತ ನಾನಂತೂ ಭಾವಿಸಿದ್ದೇನೆ. ಹಾಗಾಗಿ ಖಂಡಿತ ಮುಂದಿನ ದಿನಗಳಲ್ಲಿ ಸಮೀಕ್ಷೆಯನ್ನ ಸರ್ಕಾರ ಮಾಡಲೇಬೇಕಾಗ್ತದೆ. ನಾನು ಮತ್ತೆ ನಮ್ಮ ಸಾಗರ್ ಸಾಹೇಬರು ಮಾತಾಡ್ಕೊಂಡ್ವಿ, ಸ್ವಾಮಿ SCP TSP ಸಾವಿರಾರು ಕೋಟಿ ಲಕ್ಷಗಳನ್ನ ನೀವು ಯಾವ್ಯಾವ್ದೋ ಕೆಲಸ ಕಾರ್ಯಗಳ ಖರ್ಚು ಮಾಡ್ತಾ ಇದ್ದೀರಿ. ಅದೇ ತರ ಏನು ಹೊಸ ಸಮೀಕ್ಷೆ ಆಗ್ಬೇಕು, ಅದಕ್ಕೆ ಬೇಕಾಗಿರುವಂಥದ್ದು ಒಂದು 50ರಿಂದ 100 ಕೋಟಿ ಅಂತ ಇಟ್ಕೊಳ್ಳೋಣ. ಆ 50ರಿಂದ 100 ಕೋಟಿಯನ್ನ ತಕ್ಷಣದಿಂದ ಸರ್ಕಾರ SCP TSP ನಲ್ಲಿ ಬಿಡುಗಡೆ ಮಾಡಿ ಹೊಸ ಸಮೀಕ್ಷೆಯನ್ನ ಮಾಡಲೇಬೇಕು. ಆ ಹೊಸ ಸಮೀಕ್ಷೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಈಗ ಆಲ್ರೆಡಿ ಒಂದು ಸರ್ಕ್ಯುಲರ್ ಕೊಟ್ಟಿದ್ದಾರೆ ಎಲ್ಲರಿಗೂ, ಯಾರ್ಯಾರು ಸರ್ಕಾರಿ ಇದರಲ್ಲಿದ್ದೀರಿ ಅವ್ರಿಗೆ ನಾಗಮೋಹನ್ ದಾಸ್ ಅವರು ಒಂದು ಸರ್ಕ್ಯುಲರ್ ಕಳಿಸಿದ್ದಾರೆ. ಏನು ಅಂದ್ರೆ ಜಾತಿ ಮತ್ತು ಉಪಜಾತಿಗಳು ಇದ್ದಲ್ಲಿ ನೀವು ಅದನ್ನ ಕಳಿಸ್ಕೊಡಿ ಇಷ್ಟು ದಿನದೊಳಗೆ ಅಂತ ಕಳಿಸಿದ್ರು. ಆದ್ರೆ ಇನ್ನೂ ಅದು ಸರ್ಕಾರದಿಂದ ಸಂಪೂರ್ಣವಾಗಿ ಮಾಹಿತಿ ಬಂದು ತಲುಪಿಲ್ಲ. ಒಂದ್ ಕಡೆ ಅದನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ನಾವು ಸರ್ಕಾರವನ್ನ ಒತ್ತಾಯ ಮಾಡೋದು ಏನು ಅಂತಂದ್ರೆ, ಹೊಸದಾಗಿ ಸಮೀಕ್ಷೆ ಆಗ್ಲೇಬೇಕು. ಆ ಸಮೀಕ್ಷೆಯಲ್ಲಿ ಏನು ನಾವು ಎಲ್ಲರೂ ಹೇಳಿದ್ದಾರೆ, ಆದಿ ಕರ್ನಾಟಕ ಯಾರಿದ್ದಾರೆ, ಆದಿ ದ್ರಾವಿಡ ಯಾರಿದ್ದಾರೆ, ಯಾವ್ಯಾವ ಜಿಲ್ಲೆಗಳಲ್ಲಿ ಏನೆಲ್ಲ ಕರಿತಾ ಇದ್ದಾರೆ ಅಂತ. ನಾವೆಲ್ಲರೂ ಕೂಡ ಈ ಮನೆ ದೇವರು ಅಂತ ಇರುತ್ತೆ. ಮನೆ ದೇವರುಗಳು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತಾರೆ. ಹಳ್ಳಿಯಿಂದ ಬಂದವ್ರಿಗೆ ಪೂಜೆ ಮಾಡೋ ದೇವ್ರು ಬೇರೆ ಆದ್ರೆ ಮನೆ ದೇವರು ಅಂತ ಒಂದಿರುತ್ತೆ. ಏನಾದ್ರು ಕೆಲಸ ಕಾರ್ಯ ಮಾಡೋದಿದ್ರೆ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡ್ಕೊಂಡ್ ಬಂದ್ಬಿಡು, ಎಲ್ಲ ಒಳ್ಳೇದಾಯ್ತದೆ ಅಂತ. ಹಂಗಾಗಿ ಕೊನೆಗೀಗ ನಾವೆಲ್ಲ ಮನೆ ದೇವ್ರಿಗೆ ಅಂದ್ರೆ ನಮ್ಮ ಮೂಲ ಜಾತಿ ಯಾವ್ಯಾವ್ದಿದೆ ಆ ಜಾತಿಗಳಿಗೆ ಆ ನಾಮಗಳಿಗೆ ನಾವು ಸ್ಟಿಕ್ಕರ್ ಹಾಕ್ಬೇಕಾಗ್ತದೆ, ಅದರಲ್ಲೇ ನಾವು ನೋಂದಣಿ ಮಾಡ್ಬೇಕಾಗ್ತದೆ. ಅದ್ರ ಪ್ರಕಾರ ಒಳ ಮೀಸಲಾತಿ ಹಂಚಿಕೆ ಆಗ್ಲೇಬೇಕು ಅಂತ ಒತ್ತಾಯ ಮಾಡೋಣ. ತಾವೆಲ್ಲ ವಿವಿಧ ಜಿಲ್ಲೆಗಳಿಂದ ಎಲ್ಲ ಬಂದಿದ್ರಿ, ಮತ್ತೆ ಸಭೆಯನ್ನ ಆಯೋಜನೆ ಮಾಡಿ ಸಭೆಯಲ್ಲಿ ಮಾತಾಡ್ಲಿಕ್ಕೆ ಬಂದಾಗ ಕೆಲವು ಸಣ್ಣ ಪುಟ್ಟ ದೋಷಗಳಿರ್ತವೆ, ಅದನ್ನೆಲ್ಲ ದಯಮಾಡಿ ಮನ್ಸಿಗೆ ತಗೋಬೇಡಿ, ಮಾತಾಡಿ.
ಬೀದರ್ ಮತ್ತು ಗುಲ್ಬರ್ಗ ಹುಲಿ ಅಂತಕ್ಕಂಥ 1% ಯಾಕೆ ಸೇರಿಸ್ತೀವಿ? ನಮಗೆ ಬೇರ್ ಕೊಡೋದು ನಿಮ್ ಟೈಟಲ್ ತತ್ಸಮಾನ ಮಾಡಿದ್ದದ, ಅದಕ್ಕೆ ಮುಂದಿನ ಸಮೀಕ್ಷೆ ಐತಿ, ದಯವಿಟ್ಟು ಮುಂದಿನ ಜೊತೆ ತಗೊಂಡು ಹೋಗಿ.
ಖಂಡಿತ ನೋಡಿ, ನೀವು ಏನ್ ಹೇಳಿದ್ರಿ?
ಎರಡನೇ ಏನಂದ್ರೆ ಸಮೀಕ್ಷೆ ಪಾರದರ್ಶಕ ಆಗ್ಬೇಕು. ಆ ಕ್ರಿಶ್ಚಿಯನ್ ಗದ್ದೆಯಲ್ಲಿ ಹೋದಾಗ ಒಂದ್ ವೇಳೆ ಮನೆಯಲ್ಲಿ ಪೂಜಾ ಕ್ರಿಶ್ಚಿಯನ್ ಅಂತ ಸ್ವಾಮಿ ಅಥವಾ ಏನೋ ಒಂದು ಕೂಪು ಇತ್ತಂದ್ರೆ ಆ ಟೋಟಲ್ ಕ್ರಿಶ್ಚಿಯನ್ ಅಂತೆ ಪರಿಗಣಿಸ್ಬೇಕು.
ನೀವು ಹೇಳಿದ್ದು ಖಂಡಿತ ಸರಿ ಇದೆ. ನಾವೀಗ ಆಲ್ರೆಡಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ. ಏನು ಅಂತಂದ್ರೆ ಆ 1% ಇರೋ ಅಂತ ಬಲಗೈ ಇರ್ಬೋದು, ಹೊಲೆಯ ಇರ್ಬೋದು, ಅಥವಾ ಇತರ ಯಾವ ಬಲಗೈ ಸಮುದಾಯಕ್ಕೆ ಸೇರಿರೋದಿದೆ ಅದನ್ನೆಲ್ಲ ನೀವು ವಾಪಸ್ ಬಲಗೈ ಸಮುದಾಯಕ್ಕೆ ನೀವು ತಂದು ಸೇರಿಸ್ಬೇಕು ಅಂತ ನಾವು ಮುಖ್ಯಮಂತ್ರಿಗಳಿಗೆ ದಾಸಯ್ಯನವರು ಸಹ ನಾವು ಕೊಟ್ಟಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಆಗ್ತದೆ ಅಂತೇಳಿ ಯಾರಿಗೂ ಕೂಡ ಅನುಮಾನ ಬೇಡ. ಯಾರು ನೀವು 101 ಜಾತಿನಲ್ಲಿ 101 ಜಾತಿ ಸೆಡ್ಲು ಕಾಸ್ಟ್ ಲಿಸ್ಟ್ ಅಲ್ಲಿ ಏನಿದಿರಿ, ಖಂಡಿತ ಎಲ್ಲರೂ ಇರ್ತಾರೆ. ಅದರಲ್ಲಿ ಬಲಗೈ ಸಂಬಂಧಿತ ಜಾತಿ ಅಂತಂದ್ರೆ ಸುಮಾರು 28ರಿಂದ 32 ಅಂತಂದ್ಬಿಟ್ಟು ಈಗ ಏನ್ ತೀರ್ಮಾನ ಆಗಿದೆ, ಅದಷ್ಟೂ ಬಲಗೈ ಸಮುದಾಯಕ್ಕೆ ಬರ್ತದೆ ಅಂತ ಹೇಳ್ತಾ ಇವತ್ತಿನ ಈ ಸಮಾರಂಭವನ್ನ ಆಯೋಜನೆ ಮಾಡಿ ನಮ್ಮ ನಿಮ್ಮನ್ನೆಲ್ಲ ಕರೆಸಿ ಈ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತೆ ಆದಿ ಆಂಧ್ರ ಇರುವ ಗೊಂದಲವನ್ನ ನಿಮಗೆ ಸಂಪೂರ್ಣ ತಲುಪುವಂತೆ ಮಾಡಿದಂತ ಈ ಬಲಗೈ ವಲಯ ಸಮುದಾಯದ ಹೋರಾಟ ಸಮಿತಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸಭೆಗೆ ಬಂದು ಸಭೆಯಲ್ಲಿ ಇಷ್ಟೊತ್ತಾದ್ರೂ ಕೂತು ತಾವೆಲ್ಲ ಶಾಂತಿಯುತವಾಗಿ ಕೇಳಿದ್ದಕ್ಕೆ ನಾನು ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತೇನೆ. ಜೈ ಭೀಮ್.
ಜುಡಿಷಿಯಲ್ ರಿವ್ಯೂ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಇದೆ ಅಂತಕ್ಕಂಥದ್ದು ಮಾತು ಹೇಳಿದ್ದಾರೆ. ಇವತ್ತು ಯಾರೋ ತಾವೆಲ್ಲ ಕೇಳಿದರೆ ಗುಲ್ಬರ್ಗ ಮತ್ತು ಬೀದರ್ದಲ್ಲಿ ಈ ಒಲೆಯರನ್ನ ಭಾಳ 1%ಗೆ ಸೇರಿಸಿರಂತ. ಗುಲ್ಬರ್ಗ ಒಲೆಯರು ಬೀದರ್ ವರೆಲ್ಲೂ ಸುಮ್ಮನೆ ಕೊಡ್ತಕ್ಕಂಥದ್ದಲ್ಲ, ಕೂಡೋವರಲ್ಲ. ನಾವೇನು ಹೋರಾಟ ಸ್ಟಾರ್ಟ್ ಮಾಡಿದ್ರೆ ಉತ್ತರ ಕರ್ನಾಟಕದಿಂದ ನಾವು ಮಾಡೋರು. ಈ ನಾಗಮೋಹನ್ ದಾಸ್ ಅವರು ಸರಿಯಾಗಿ ತೀರ್ಪು ತಗೊಂಡು ಯಾರಿಗೆ ಅನ್ಯಾಯ ಮಾಡದಂತೆ ಮಾಡ್ಬೇಕಂತ ಅನ್ನೋದು ನಮ್ಮ ಅಪೇಕ್ಷೆ ಇದೆ. ಇವತ್ತು ಮಾದಿಗ ಸಹೋದರರು ಆಗಸ್ಟ್ 1 ಬಂದಂಥ ಒಂದು ತೀರ್ಪಿನ ನಂತರ ಮೈ ಮೇಲೆ ದೆವ್ವಗಳು ಬಂದಂಗೆ ಮಾಡ್ತಾ ಇದ್ದರು. ದೆವ್ವಗಳು ಬಂದಂಗ. ಸ್ವಲ್ಪ ಮಿತಿ ಇರಲಿ ನಿಮಗೆ. ನಾವ್ಯಾರು ಒಲೆಯರು ನಿಮಗೆ ವಿರುದ್ಧ ಇಲ್ಲ, ಎಲ್ಲರಿಗೆ ಮೀಸಲಾತಿ ಸಮಾನಾಂತರ ಸಿಗ್ಬೇಕಂತ ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇದೆ. ಮುಂಜಾನೆ ಸಾಗರ್ ಸರ್ ಹೇಳಿದ್ರು, ಯಾರು ನಾವು ಯಾರು ವಿರೋಧಿಗಳು, ಯಾರು ವಿರೋಧಿಗಳು ಅಂತಕ್ಕಂತ ಹೇಳಿದ್ರು. ಅದನ್ನ ನಿಮ್ ನೆನ್ಪಿಟ್ಕೋಬೇಕು ನೀವು. ನಾವು ಇಷ್ಟು ದಿವಸ ಸೈಲೆಂಟ್ ಆಗಿ ಕುಂತಿದೀವಿ ನಾವು. ನೀವು ಎಷ್ಟೇ 30 ವರ್ಷದಿಂದ ಹೋರಾಟ ಮಾಡ್ತದಂತ ಹೇಳ್ತಿದ್ದೀರಲ್ಲ, 30 ವರ್ಷದಿಂದ ಏನು ಹೋರಾಟ ಮಾಡಿದ್ರಿ ನೀವು? I am asking you. ಸದಾಶಿವರೆಗೂ ವರದಿ ಜಾರಿಗೆ ಆಗ್ಬೇಕಾ? 2000.